ನನ್ನ ಅಜ್ಜ ಮನೆಗೆ ತಲುಪಿದೆ. ನಾನು ಬಂದದ್ದನ್ನು ನೋಡಿ ನಮ್ಮ ಮನೆಯ ಪ್ರೀತಿಯ ನಾಯಿ ಈ ರೀತಿಯಾಗಿ ಕೂಗಿತು. ನನ್ನ ಅಜ್ಜ ಮನೆ ಒಳಗೆ ಹೋದಾಗ ನಮ್ಮ ಮನೆಯ ಪ್ರೀತಿಯ ಬೆಕ್ಕನ್ನು ನೋಡಿ ನಾನು ಈ ರೀತಿಯಾಗಿ ಕೂಗಿದೆ. ಇದನ್ನು ಕೇಳಿ ಅಜ್ಜ ಮನೆಯವರೆಲ್ಲರೂ ಮಿಮಿಕ್ರಿ ಮಾಡು ಎಂದು ಒತ್ತಾಯ ಮಾಡಿದರು. ನಾನು ಮಿಮಿಕ್ರಿ ಮಾಡಲು ಶುರು ಮಾಡಿದೆ. ಮೊದಲಿಗೆ ನಾಯಿ ಬೊಳ್ಳು ಹಾಕುದು, ನಾಯಿ ನೋವಿನಿಂದ ಕೂಗುದು, ಬೆಕ್ಕು ಜಗಳ ಮಾಡುದು, ಕುರಿಯ ಧ್ವನಿ, ಕೋಗಿಲೆಯ ಧ್ವನಿ, ಪಾರಿವಾಳದ ಧ್ವನಿ, ನವಿಲಿನ ಧ್ವನಿ, ಸಿಂಹದ ಗರ್ಜನೆ, ಹಾವಾಡಿಗಿನ ಪುಂಗಿಯ ನಾದ, ಹಂದಿಯ ಧ್ವನಿ, ಗಟ್ಟಿ ಮೇಳದ ವಾದ್ಯ, ಕಾರ್ಟೂನ್ ನಾನಿಯ ಧ್ವನಿ.
चली हवा चली शहर के आर पार, तुम जानो मैं जानो मैं ना मानू हाल। हेलो विलियस, कहाँ जा रही हो?
ಯಕ್ಷಗಾನದ ಭಾಗವತರ ಹಾಡು.
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು.
ಕೊನೆಯದಾಗಿ ದೂರವಾಣಿ ಕರೆಯಲ್ಲಿ ಕೇಳಿ ಬರೋ ಧ್ವನಿ.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ. ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಮಿಮಿಕ್ರಿ ಮುಗೀತು. ಎಲ್ಲರೂ ಖುಷಿ ಖುಷಿಯಿಂದ ಮಲಗಲು ಹೋದೆವು. ಮಧ್ಯರಾತ್ರಿಯ ನಂತರ ನನ್ನ ಪ್ರೀತಿಯ ಅಜ್ಜ ಈ ರೀತಿಯಾಗಿ ಗೊರಕೆ ಹೊಡೆಯುತ್ತಿದ್ದರು. ಮುಂಜಾನೆ ಎದ್ದಾಗ ಗಿಳಿಗಳು ಈ ರೀತಿಯಾಗಿ ಸ್ವಾಗತ ನೀಡಿದವು. ಈಗ ನನ್ನದೇ ಧ್ವನಿಯಲ್ಲಿ ನಿಮಗೆಲ್ಲರಿಗೂ ಹೇಳುತ್ತಿದ್ದೇನೆ. ಧನ್ಯವಾದಗಳು.